ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳ್ಕೊಳ್ಳೋಣ ಅಂದರೆ, ನಾವು ಓಪನ್ ಮೋಟ್ರು ಮತ್ತು ಓಪನ್ ಸಬ್ಮರ್ಸಿಬಲ್ ಮೋಟ್ರು ಯಾವ ರೀಸನ್ಗೆ ಮೋಟ್ರು ವೈಂಡಿಂಗ್ ಸುಟ್ಟೋಗುತ್ತೆ, ಅದರಲ್ಲೂ ಮೇಯ್ನಾಗಿ ಓಪನ್ ಸಬ್ಮರ್ಸಿಬಲ್ ಮೋಟರ್ ವೈಂಡಿಂಗ್ ಯಾವ ರೀಸನ್ಗೆ ಸುಟ್ಟೋಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಪನ್ ಸಬ್ಮರ್ಸಿಬಲ್ ಮೋಟ್ರುಗಳು ಬಂದ್ಬಿಟ್ಟು ವಾಟರ್ ಕೂಲಿಂಗ್ ಆಗುತ್ತೆ, ಓಪನ್ ಮೋಟ್ರುಗಳು ಬಂದ್ಬಿಟ್ಟು ಏರ್ ಕೂಲಿಂಗ್ ಆಗುತ್ತೆ. ಈ ಎರಡು ಮೋಟ್ರು ತೋರಿಸ್ತಾ ಇದ್ದೀನಲ್ವಾ, ಇವೆರಡೂ ವಾಟರ್ ಕೂಲಿಂಗ್ ಆಗದೆ ಮೋಟ್ರು ವೈಂಡಿಂಗ್ ಸುಟ್ಟೋಗಿರೋದು. ಅದು ಯಾವ ರೀತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಈ ಕ್ಯಾಪ್ ತೋರಿಸ್ತಿದ್ದೀನಲ್ವಾ, ಈ ಕ್ಯಾಪ್ ಬಂದ್ಬಿಟ್ಟು ಈ ಮೋಟ್ರ್ ಲೆವೆಲ್ಗೆ ನೀರು ನಿಲ್ಲಲ್ಲ, ಇದರಿಂದ ಡೌನ್ ಆಗುತ್ತೆ. ಆವಾಗ ಏನಾಗುತ್ತೆ, ಮೋಟ್ರು ವೈಂಡಿಂಗ್ ಹೀಟಾಗಿ ಮೋಟ್ರು ವೈಂಡಿಂಗ್ ಸುಟ್ಟೋಗೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಇನ್ನೊಂದು, ಈ ಕ್ಯಾಪ್ ಲೆವೆಲ್ಗೆ ಏನಾದರೂ ಮೋಟ್ರ್ ಆನ್ ಮಾಡಿಬಿಟ್ಟು ಹೋಗಿರ್ತೀವಿ ನಾವು, ಗುಂಡಿಲ್ಲೋ ಇಲ್ಲ ಬಾವಿಲೋ ನೀರು ಖಾಲಿ ಆದರೆ ಮೋಟ್ರ್ ಲೆವೆಲ್ಗಿಂತ ಕೆಳಗಡೆ ನೀರು ಡೌನ್ ಆಗಿ ಮೋಟ್ರು ಓಡಿ ಓಡಿ ಹೀಟಾಗಿ ಸುಟ್ಟೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದು ಯಾವ ರೀಸನ್ಗಾಗುತ್ತಪ್ಪ ಅಂದರೆ, ಮೋಟ್ರು ವೈಂಡಿಂಗ್ ಹೀಟಾಗಿ ಆಗಿ ಆಗಿ ಈ ಆಯಿಲ್ ಸೀಲು ಹೀಟಾಗಿ ಮೋಟ್ರು ಒಳಗಡೆ ಇರೋದು ನೀರು ಲೆವೆಲ್ಲು ಡೌನ್ ಆಗುತ್ತೆ. ಯಾವ ಲೆವೆಲ್ಗೆ ನೀರು ಡೌನ್ ಆಗುತ್ತೋ ಆ ಲೆವೆಲ್ಗೆ ವೈಂಡಿಂಗು ಮೆಲ್ಟ್ ಆಗೋಗುತ್ತೆ. ಈ ಮೋಟ್ರನ್ನ ಬಿಚ್ಚಿ ತೋರಿಸ್ತೀನಿ. ಇದೇ ರೀಸನ್ಗೆ ಈ ಮೋಟ್ರು ವೈಂಡಿಂಗ್ ಸುಟ್ಟೋಗಿರೋದು. ಈ ಮೋಟ್ರನ್ನ ಓಪನ್ ಮಾಡೋಣ ಬನ್ನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬು ಮಾಡ್ಕೋತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನನಗೆ ಗೊತ್ತಿರೋಷ್ಟು ಮಾಹಿತಿ ಮೋಟ್ರುಗಳ ಬಗ್ಗೆ ಈ ಚಾನಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈ ಮೋಟ್ರನ್ನ ಓಪನ್ ಮಾಡೋಣ. ಇವಾಗ ಮೊದಲು ಒಂದು ಮೋಟ್ರು ಬಿಚ್ಚಿರೋ ತೋರಿಸಿದ್ದೀನಲ್ವ, ಆ ಮೋಟ್ರು ಏನಾಗಿದೆ ಅಪ್ಪ ಅಂದರೆ ಆಯಿಲ್ ಸೀಲ್ ಹೋಗಿ ನೀರಿನ ಲೆವೆಲ್ ಡೌನ್ ಆಗಿ ಮೋಟ್ರು ವೈಂಡಿಂಗು ಸುಟ್ಟೋಗಿದೆ. ಮತ್ತು ಇದು ಎಷ್ಟು ವರ್ಷ ಬಾಳಿಕೆ ಬಂದಿದೆ ಅಂದರೆ 8 ವರ್ಷ ಬಾಳಿಕೆ ಬಂದಿದೆ. ಅದು ಮೋಟ್ರು ಬುಷ್ ಹೋಗಿ ಆ ನಂತರ ಆಯಿಲ್ ಸೀಲ್ ಹೋಗಿ ಮೋಟ್ರು ವೈಂಡಿಂಗ್ ಮೆಲ್ಟ್ ಆಗಿರೋದು. ಅದನ್ನು ಓಪನ್ ಮಾಡಿದ್ದೀನಿ. ಈ ಮೋಟ್ರು ಬಂದ್ಬಿಟ್ಟು 1 ಇಯರ್ ಆಗಿದೆ. ಒಂದು ವರ್ಷ ನೀರು ಹೊಡ್ಕೊಂಡು ಆಚೆ ಎತ್ತಿ ಮಡಗ್ಬಿಟ್ಟಿದ್ರಂತೆ. ಆದರೆ ಇವಾಗ 6 ತಿಂಗಳು ಆದಮೇಲೆ ಮೋಟ್ರನ್ನ ಬಾವಿ ಒಳಗಡೆ ಇಳಿಸಿದ್ದಾರೆ. 2 ದಿನ ಓಡಿದೆ ಅಷ್ಟೇ ಈ ಮೋಟ್ರು. ಬಾವಿ ಒಳಗಡೆ 6 ತಿಂಗಳು ಆದ ನಂತರ ಬಾವಿ ಒಳಗಡೆ ಮೋಟ್ರು ಮಡಗಿ ಆನ್ ಮಾಡಿ 2 ದಿನ ಓಡಿದೆ. ಮೋಟ್ರು ವೈಂಡಿಂಗ್ ಮೆಲ್ಟ್ ಆಗಿದೆ. ಇದರಲ್ಲಿ ನಾನು ಅಂಗಡಿ ಹತ್ರ ತಂದು ಮಡಗಿದಾಗ ನಾನು ವಾಟರ್ ಕ್ಯಾಪ್ ಓಪನ್ ಮಾಡಿ ನೀರನ್ನು ಡೌನ್ ಮಾಡಿದೆ. ಅರ್ಧ ಲೆವೆಲ್ಗೆ ನೀರಿತ್ತು, ಇನ್ನರ್ಧ ಲೆವೆಲ್ಗೆ ನೀರಿರಲಿಲ್ಲ.
ಇದನ್ನು ಲೈವ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಲೈವ್ ವಿಡಿಯೋದಲ್ಲಿ ಹೋಗಿ ನೋಡಿದ್ರೆ ಆ ವಿಡಿಯೋ ನಿಮಗೆ ಸಿಗುತ್ತೆ. ಬನ್ನಿ ಈ ಮೋಟ್ರನ್ನ ಓಪನ್ ಮಾಡೋಣ. ಓಪನ್ ಸಬ್ಮರ್ಸಿಬಲ್ ಮೋಟ್ರುಗಳನ್ನ ಯೂಸ್ ಮಾಡಿಬಿಟ್ಟು ಆಚೆ ಏನಾರ ಎತ್ತು ಮಡಿಕೊಂಡ್ರೆ ನೀವು ನೀರನ್ನು ಹಾಕ್ಬಿಟ್ಟು ಮೋಟ್ರನ್ನ ರನ್ ಮಾಡಿ. ನೀರು ಹಾಕದೆ ಮೋಟ್ರನ್ನ ರನ್ ಮಾಡಿದ್ರೆ ಈ ರೀತಿ ಮೋಟ್ರು ವೈಂಡಿಂಗ್ ಹೋಗೋ ಚಾನ್ಸಸ್ 100% ಇರುತ್ತೆ. ಮೋಟ್ರು ಒಳಗಡೆ ನೀರು ಇರಲೇಬೇಕು. ನಾನು ಮೊದಲೇ ಹೇಳ್ದಾಗೆ ಓಪನ್ ಸಬ್ಮರ್ಸಿಬಲ್ ಮೋಟ್ರುಗಳೆಲ್ಲ ವಾಟರ್ ಕೂಲಿಂಗ್ ಅಂದ್ಬಿಟ್ಟು. ಈ ಮೂರು ಬೋಲ್ಟು ಬಿಚ್ಚಿದ ತಕ್ಷಣ ಕೇಬಲ್ ಲೂಸ್ ಮಾಡಿಕೊಂಡು ಈ ಕ್ಯಾಪ್ನ ಬಿಚ್ಕೋಬೇಕು. ನಟ್ಟನ್ನು ಓಪನ್ ಮಾಡಿದ ತಕ್ಷಣ ಸುತ್ತಿಗೆಯಿಂದ ಜಾಸ್ತಿ ಪ್ರೆಷರಾಗಿ ಹೊಡಿಬಾರ್ದು, ಯಾಕಂದರೆ ಕ್ಯಾಸ್ಟಿನ್ ಇರೋ ಕಾರಣಕ್ಕೆ ಒಡೆದೋಗೋ ಚಾನ್ಸಸ್ ತುಂಬ ಇರುತ್ತೆ. ಕೇಬಲ್ನ ಲೂಸ್ ಮಾಡಿಕೊಂಡು ಇವಾಗ ಆ ಕ್ಯಾಪ್ನ ಓಪನ್ ಮಾಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ನೀವು ಮೇಲ್ಗಡೆ ಮಾತ್ರ ಈ ಲೆವೆಲ್ಗೆ ಮೋಟ್ರು ವೈಂಡಿಂಗ್ ಸುಟ್ಟೋಗಿದೆ. ಅದು ಯಾವ ರೀತಿ ಅಂದ್ಬಿಟ್ಟು ಹಳೆ ಮೋಟ್ರು ವೈಂಡಿಂಗ್ ಬಿಚ್ಚಿದ್ದೀನಿ, ಆ ವೈರ್ಗಳನ್ನ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ಕೆಳಗಡೆ ಲೆವೆಲ್ಗೆ ಇವಾಗ ನೋಡಿ, ಇವಾಗ ಈ ಕೆಳಗಡೆ ಲೆವೆಲ್ ಇದೆಯಲ್ವಾ, ಇವಾಗ ಸ್ಕ್ರೂ ಡ್ರೈವರ್ ಮಡಗಿರೋ ಲೆವೆಲ್ಗೆ ಮೆಲ್ಟಾಗೋಗಿದೆ. ಸ್ಕ್ರೂ ಡ್ರೈವರ್ ಇರೋ ಲೆವೆಲ್ಗೆ ಸೆಂಟ್ರಿಗೆ ಮೇಲ್ಗಡೆ ಮಾತ್ರ ಮೆಲ್ಟಾಗಿದೆ, ಅರ್ಧಕ್ಕೆ ಮೆಲ್ಟಾಗೋಗಿದೆ ವೈಂಡಿಂಗು. ಅದರಿಂದ ಕೆಳಗಡೆ ಮೆಲ್ಟಾಗಿಲ್ಲ, ಫ್ರೀಯಾಗಿದೆ ವೈರುಗಳು. ಆದ್ರೂ ಈ ಮೋಟ್ರು ವೈಂಡಿಂಗ್ನ ಫುಲ್ ಮಾಡಲೇಬೇಕು, ಮೇಲ್ಗಡೆ ಬಿಚ್ಚಿಬಿಟ್ಟು ಮಾಡೋಕ್ಕಾಗಲ್ಲ. ಇದು ಸಿಂಗಲ್ ಪೇಸ್ ಆಗಿರೋದ್ರಿಂದ ವೈಂಡಿಂಗ್ನ ಫುಲ್ ಮಾಡಲೇಬೇಕಾಗುತ್ತೆ. ಇವಾಗ ಹಳೆ ವೈರ್ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಬಿಡಿ ಬಿಡಿ ಇತ್ತು ಅಂದರೆ ಮೋಟ್ರು ವೈಂಡಿಂಗು ಒಳಗಡೆ ನೀರಿತ್ತು ಅಂದರೆ ಬಸ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಆದರೆ ಇದು ನೀರಿಲ್ಲದೆ ಮೆಲ್ಟಾಗಿರೋದು, ಇನ್ನೂ ಸುಮಾರು ವರ್ಷ ಬಾಳಿಕೆ ಬರೋದು. ನೀರು ಮೋಟ್ರು ಒಳಗಡೆ ಇಳ್ದೇನೆ ಇವು ಮೆಲ್ಟಾಗಿರೋದು. ನೋಡಿ, ಮೆಲ್ಟಾಗಿದ್ದರೆ ಈ ರೀತಿ ಮೆಲ್ಟಾಗುತ್ತೆ. ಎಷ್ಟು ಅರ್ಧಕ್ಕೆ ಮಾತ್ರ ಮೆಲ್ಟಾಗಿದೆ, ಇನ್ನು ಕೆಳಗಡೆ ಫ್ರೀಯಾಗಿದೆ. ಯಾಕಪ್ಪ ನೀರು ಆ ಲೆವೆಲ್ಗೆ ಅರ್ಧದ ಲೆವೆಲ್ಗೆ ಇಲ್ಲದೆ ಇರೋ ಕಾರಣಕ್ಕೆ ಅರ್ಧ ಮಾತ್ರ ಮೆಲ್ಟಾಗಿ ಮೋಟ್ರು ಆನ್ ಮಾಡಿದ್ರೆ MCB ಪದೇ ಪದೇ ಟ್ರಿಪ್ ಆಗ್ತಾಯಿತ್ತು. ಇವಾಗ ಈ ಮೋಟ್ರಿಗೆ ಫುಟ್ಬಾಲ್ ಅಂತ ಏನಿದೆಯೋ ಅದನ್ನು ಬೆಂಡಾಕಿ ಮೇಲ್ಗಡೆ ಹಾಕಿದಿದ್ರೆ ಮೋಟ್ರ್ ಲೆವೆಲ್ಗೆ ನೀರಿರೋದು. ಬಾವಿಲೇನಾರ ನೀರು ಕಮ್ಮಿ ಆದ್ರೂ ಮೋಟ್ರು ಬಾಡಿ ಲೆವೆಲಿಂದ ಮೇಲ್ಗಡೆ ನೀರು ಇರುತ್ತೆ. ಮೋಟ್ರು ಎಷ್ಟು ಓಡಿ ನೀರು ಹೀಟ್ ಆದ ಮೇಲೆ ಮೋಟ್ರು ವೈಂಡಿಂಗ್ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.